ಗಂಡ ಗನ ಬ್ಯಾಡ ಹೊತ್ತ ಪ್ಯಾಲೆ ಕೆಂಡದ ಮಳೆ ಗ್ರದೇತೊತೆಲೆ ಮ್ಯಾಲೆ ಕೆಂಡದ ಮಳೆ ಗರ ದೇತೊತೆಲೆ ಮ್ಯಾಲೆ ಏ ಚೆಂಡ ಮುಂಡ ಹಿಂಡ ದೈತ ರುಂಡಗಳ ತುಂಡ ಮರಳ ಕೈಲೇ ಎಂಡ ದೈತ ರೊಂಡ ಗಾಳ ತೊಂಡ ಮಾಡ್ಯಾಳ ಕೈಲೇ ಕಾಲ ಚರಣ ದಾಸರಾಗೆ ಉರುಳ್ಯ ರೂಪಾದದ ಮ್ಯಾ ಹರಿ ಹರ ಚರಣ ದಾಸ ರಾಗೆ ಉರುಳ್ಯ ಮ್ಯಾಲೆ ನಡೆ ಎವೇ ದಂದ್ರಷ್ಟಿ ಅಲಂಕಾರ ಕೋಟೆ ಬ್ರಹ್ಮಾಂಡ ದೇವ ದಂದ ಸೃಷ್ಟಿ ಅಲಂಕಾರ ಕೋಟೆ ಬ್ರಹ್ಮಾಂಡ ಎಲ್ಲವ ಎಲ್ಲೌನ ಕೈ ಮೇಲೆ ಅಲ್ಲ ಮುಲ್ಲ ಅಲ್ಲಮರು ಒಂದಾಗಲೀ ಅಲ್ಲ ಮುಲ್ಲ ಅಲ್ಲಮರು ಒಂದಾಗಲೇ ಏ ಅಮೂಲ್ಯ ಕವಿ ಅಂದೇ ವಾಡೆ ಕಾಸೆ ಮಂದ್ರು ನಾಲಿಗೆ ಬೆಗ ತೆರರೇ

ನಮ್ಮ ಏನು ಖೂನ್ ಇಲ್ಲತ್ತ ಕೂನ್ ಇಲ್ಲತ್ ಹೇಳ್ತಾರ್ರಿ ಮಾಸ್ತರು ಹೇಳಕತ್ತಾರ್ರಿ ಯಾಕಂದ್ರ ಮಾಸ್ತರ ಗುಬ್ಬೇವಾಡ ಗ್ರಾಮದ ಗುರು ಹಿರಿಯರಲ್ಲಿ ಹೌದ್ರಿ ಯಾವ ಜನನಿ ಆದಿಶಕ್ತಿಯ ಸ್ವರೂಪವಾಗಿರುವಂತ ಹೌದ್ರಲ್ಲ ಈ ಗುಬ್ತಾಯಿ ಜಾತ್ರೆ ನಿಮಿತ್ತವಾಗಿ ಎರಡು ಮೇಳಗಳನ್ನು ಕೂಡ್ಸಾರ್ರಿ ಹೌದು ಕೂಡ್ಸಾರಲ್ರಿ ಪ್ರಥಮದಲ್ಲಿ ಬಂದು ಯಾವ ಮೌಲಾ ಸಾಬ್ ಮಖನ್ ಮಶಿಬಿನಾಳದವ್ರು ಏನ್ ಪಡಿಕೆಯಿಂದ ಮುಕ್ತಿ ಪಡೆದವ್ರು ಯಾರು ಯಾರು ಪಡಿಕೆಯಿಂದ ಮುಕ್ತಿ ಪಡೆದವರು ಬಹಳ ಮಂದಿ ಅದರ ಮಾಸ್ತರ ಹೌದು ಯಾಕಂದ್ರ ಸರ್ವ ಮಂಗಳೇಶ ಸರ್ವ ಸಾಧಿಕೆ ಸರಳಿ ತ್ರಂಬಿಕೆ ಗೌರಿ ನಾರಾಯಣಿ ಅಂತ ಹೇಳ್ತಾರ ಹೇಳ್ತಾರಲ್ರಿ ಅದಕ್ಕ ಯಾವ ನಿನ್ನ ಬ್ರಹ್ಮ ವಿಷ್ಣು ಮಹೇಶ್ವರರುದ್ಭುಜಕವು ಮಹಾದೇವಿ ನನ್ನ ಆದಿಸಕ್ತಿ ಯಾವ ಬಲಗಡೆ ಹನ್ನೊಂದು ಲಕ್ಷ ಶೂನ್ಯಗಳನ್ನು ತೆಗೆದುಕೊಂಡು ಮತ್ತು ಎಡಗೈಲೆ ಒಂದು ಹನ್ನೊಂದು ಲಕ್ಷಗಳನ್ನು ಸುನ್ಯಗಳನ್ನು ತೆಗೆದುಕೊಂಡು ಹೌದಲ್ಲ ಯಾವಾಗ ತ್ರಿಮೂರ್ತಿಗಳಿಗೆ ಹೇಳ್ತಾಳಾ ಏನ್ಗಿವು ಸುನ್ಯಗಳನ್ನು ಒಡಿತಿನೂ ಹೌದು ಇದರಲ್ಲಿ ಏನೇನು ಹುಟ್ಟಿಸ್ತೀರಿ ಮತ್ತು ರಕ್ಷಣೆ ಏನು ಮಾಡ್ತೀರಿ ಮಾಡ್ರಪ್ಪಳಿ ಯಾವ ನನ್ನ ಆದಿಸ ಉದ್ಭುಜಕ ಉಮಾದೇವಿಳು ಆವಾಗ ಶೂನ್ಯಗಳನ್ನು ಒಡಿಲಕ್ಕಳು ಹೌದು ಈ ತ್ರಿಮೂರ್ತಿಗಳಿಂದ ಒಂದು ಏನು ಉತ್ಪತ್ತಿ ಮಾಡ್ಲಕ್ಕಾಗಿಲ್ಲ ಅಂತೇಳಿ ಹಿಂಗ ಪುರಾಣ ಹೇಳ್ತದ ಮಾಸ್ತರ ಹೇಳ್ತಲ್ರಿ ಮತ್ ರಕ್ಷಣ ಮಾಡ್ಲಕ್ಕೆ ಏನೂ ಆಗಿಲ್ಲ ಹೌದು ಅವಾಗ ತ್ರಿಮೂರ್ತಿಗಳು ಬಂದು ನನ್ನ ತಾಯಿ ಕಾಲು ಹಿಡ್ದಾರ ಅವರಿಗೆ ಮುಕ್ತಿ ಕೊಟ್ಟಾರ ಇದು ಒಂದೇ ವಿಷಯ ಹೌದ್ರಲೆ ಯಾವ ಇಲ್ಲಿ ಈ ಕ್ಷೇತ್ರದ ಅಧಿಪತಿ ಆಗಿರುವಂತ ಜಗಜ್ಜನನಿ ಗುಬತಾಯಿ ಜಾತ್ರೆ ನಡ್ದಿಲ್ಲಿ ಹೌದು ನಡ್ದೈತಲ್ರಿ ಒಂದು ಏನೇ ಈ ಗ್ರಾಮದವರು ಹೊಲದಲ್ಲಿ ಒಂದು ಮೆಣಸಿನ ಕಾಯಿ ಬೆಳೆದ್ರು ತಂದು ಮೊದಲ ತಾಯಿ ಗುಡಿಗಿ ನೈವೇದ್ಯ ಮಾಡಿ ಕ್ಷೇತ್ರದ ಅಧಿಪತಿ ಎಲ್ಲರಿಗೂ ಎಲ್ಲರಿಗೆ ಮುಕ್ತಿ ಕೊಟ್ಟಾಳ ಹೌದ್ರಿ ಎಲ್ಲರಿಗೂ ಶ್ರೀಮಂತಿಕೆ ಕೊಟ್ಟಾಳ ಐಶ್ವರ್ಯ ಕೊಟ್ಟಾಳ ಸಂಪತ್ತು ಕೊಟ್ಟಾಳ ಹೌದು ಹಂಗ ಇಲ್ಲಿ ಸಲುವಿದಂತ ಈ ಕ್ಷೇತ್ರದ ಅಧಿಪತಿ ಆಗಿರುವಂತ ಗೋಬು ತಾಯಿ ಈ ಗುಬ್ಬ್ಯಾಡ ಗ್ರಾಮಕ್ಕ ಅಧಿಪತಿ ಆಗಿ ಸಲುವಳ ಹೌದ್ರೆ ಇದು ಎರಡನೇ ಮಾತು ಮಾಸ್ತಾರ ಹೌದು ಹೌದ್ರೀ ಹೌದ್ರಿ ಅದಕ್ಕೆ ಏನ್ ಹೇಳ್ತಾರಪ್ಪ ಅಂದ್ರ ಏನ್ ಹೇಳ್ತಾರ್ರಿ ಈ ಶರೀರ ಈ ಶರೀರ ಮಂತ್ರಪಿಂಡ ಬ್ಯಾರೆ ಮತ್ತು ನಮ್ಮ ಶರೀರ ಬ್ಯಾರೆ ಅಂತ ಹೇಳ್ತಾರ ಅವ್ರು ಹೇಳ್ತಾರಲ್ರಿ ಮಲಮೂತ್ರವನ್ನು ವಿರ್ದು ನೆಲೆ ಏಳು ನೆಲೆ ನಂಬಿ ಫಲ ಉಪಯದ ತಾಣವೆನ ಶುಭ ಹೌದು ಯಾಕಂದ್ರ ಮಾಸ್ತರ ಅಂಡಜ ಇಪ್ಪತ್ತೊಂದು ಲಕ್ಷ ಪಿಂಡಜ ಇಪ್ಪತ್ತೊಂದು ಲಕ್ಷ ಉದ್ಭುಜ ಇಪ್ಪತ್ತೊಂದು ಲಕ್ಷ ಜಲಜ ಇಪ್ಪತ್ತೊಂದು ಲಕ್ಷ ಹೌದಲ್ಲ ಹೀಗೆ ಎಷ್ಟೋ ಜನ್ಮ ಪ್ರವೇಶ ಮಾಡಿ ಶ್ರೇಷ್ಠವಾದಂಥ ಮಾನವ ಜನ್ಮಕ್ಕೆ ಬಂದಿದೆವು ನಾವು ನೀವುಗಳು ಹೌದು ಮಲಮೂತ್ರದಲ್ಲಿ ತಾಯಿ ಗರ್ಭದಲ್ಲಿ ಮಲಮೂತ್ರದಲ್ಲಿ ಹೌದ್ರಿ ತಾಯಿ ಗರ್ಭದಲ್ಲಿ ಮಲಮೂತ್ರದೊಳಗ ಪರಮಾತ್ಮ ಈ ಬಂಧನದಿಂದ ನನ್ನನ್ನು ನಿವೃತ್ತಿಯನ್ನಾಗಿ ಮಾಡು ಹೌದ್ರಿ ಹಗಲಿರುಳು ನಿನ್ನ ನಾಮಸ್ಮರಣೆ ಮಾಡುವೆನೆಂದು ಅಲ್ಲಿ ತಾಯಿ ಗರ್ಭದಲ್ಲಿ ವಚನ ಕೊಟ್ಟು ಬಂದಿದಿಲ ಅಲ್ಲಿ ವಚನ ಕೊಟ್ಟು ಇಲ್ಲಿ ಯಾಕೆ ಹೌದು ಇದು ನಿನ್ನ ಧರ್ಮ ಏನು ಹೌದ್ರಿಲ್ಯಾ ಈ ಜೀವಾತ್ಮ ಅಮರಾಧನ ಅಂತ ಹೇಳ್ತಿ ಹೇಳ್ತಾನ್ ತಾಯಿ ಗರ್ಭದಲ್ಲಿ ವಚನ ಕೊಟ್ಟು ಬಂದಿದ್ದಿ ಹೌದು ಆ ವಚನ ಕೊಟ್ಟು ಬಂದುದು ಯಾಕೆ ಮರ್ತಿ ಹೌದ್ರಿಲ್ಯಾ ನೀ ಮೊದಲೇ ಬ್ರಹ್ಮ ಸ್ವರೂಪ ಬ್ರಹ್ಮಾನಂದ ಬ್ರಹ್ಮ ಚೈತನ್ಯ ಸಗುಣ ನಿರ್ಗುಣ ಎಲ್ಲ ರೂಪವನ್ನು ತಾಳಿದಂತವಾ ಹೌದು ಯಾಕೆ ತಾಯಿ ಗರ್ಭದಲ್ಲಿ ವಚನ ತಾಯಿ ಗರ್ಭದಿಂದ ಇದು ಮೂರನೇದು ಮಸ್ತರ ಹೌದು ಯಾಕಂದ್ರ ಜಗಜನ ನೀನ್ ನನ್ನ ಶಾಂಭವಿ ಅರವತ್ತಾರು ಶೂನ್ಯಗಳನ್ನು ನಿರ್ಮಾಣ ಮಾಡಿ ಬ್ರಹ್ಮ ವಿಷ್ಣು ಮಹೇಶ್ವರರನ್ನು ಉತ್ಪತ್ತಿ ಮಾಡ್ಯಾಳ ಹೌದು ಯಾವಾಗಂದ್ರ ಯಾವಾಗ್ರಿ ಅಂಧಕಾರ ಅಂದ್ರೆ ಕತ್ತಲಿ ದುಂಧಕಾರ ಅಂದ್ರೆ ಕತ್ತಲಿ ಕತ್ತಲಿಯನ್ನು ಮುರಿದು ಹೌದು ನನ್ನ ತಾಯಿ ಶಾಂಭವಿ ಶಂಕರಿ ಗಿರಿಜಾ ಪಾರ್ವತಿ ಇವೆಲ್ಲ ಜಗತ್ತಿ ನಿರ್ಮಾಣ ಮಾಡ್ಯಾರ ಹೌದು ವೃದ್ಧ ಶೂನ್ಯ ಪೀಠ ಶೂನ್ಯ ಮಕರ ಶೂನ್ಯ ಇವು ಪ್ರಥಮದಲ್ಲಿ ಮೂರು ಶೂನ್ಯಗಳಿಂದ ಬ್ರಹ್ಮ ವಿಷ್ಣು ಮಹೇಶ್ವರರನ್ನು ನಿರ್ಮಾಣ ಮಾಡಿ ಕೆಲಸಕ್ಕೆ ಕಚ್ಚಾಳ ಹೌದ ಮತ್ತೇನ್ ಹೇಳ್ತಾರ ಮಾಸ್ತರು ಏನ್ ಹೇಳ್ತಾರೆ ಶರೀರದಿಂದ ಮುಕ್ತಿ ಹೌದು ಈ ಪಂಚಮ ಶರೀರ ಎಲ್ಲ ಇದು ಹೆಣ್ಣಿಂದು ರೋಮ ತ್ವಚ ಅಗ್ನಿ ನಾಲ್ಗಿ ಇವ್ ಏನು ನಾಡಿಗಳ ಸ್ವರೂಪ ತಳಿ ವೇದ ಶಾಸ್ತ್ರಗಳು ಶ್ರುತಿ ಸಾರತವ ಸಾರ್ತಲ್ರಿ ಮತ್ತೆ ಈ ಶರೀರದೊಳಗೆ ಬಂದು ನೀ ಮುಕ್ತಿ ಪಡಿಬೇಕಾದ್ರ ಯಾವ ಜನ್ಮದ ಕರ್ಮದಿಂದ ನೀನು ಉತ್ಪತ್ತಿ ಆಧಿ ಹೌದರ್ಲೇ ಎಷ್ಟನೇ ಜನ್ಮ ನಿನ ಗತೀತು ಹೌದು ಯಾವ ಜನ್ಮದ ಕರ್ಮದ ಪುಣ್ಯಕ್ಕಾಗಿ ನೀನು ಧರಿಗಿಳಿದು ಇಳಿದು ಬಂದಿ ಹೌದ್ರಿ ಯಾಕಂದ್ರ ಈಗ ದೊಡ್ಡ ದೊಡ್ಡ ಶರಣರದೆಲ್ಲ ಹೇಳ್ಕೊತ ಬಂದ್ರು ಹೌದ್ರಿ ಅವರಾದ್ರೂ ತಾಯಿ ಗರ್ಭದಿಂದ ಉತ್ಪತ್ತಿ ಆದವ್ರು ಅದರ ಮಾಸ್ತರ ಹೌದರ್ಲ ಅದಕ್ಕ ಜನನಿ ಜನ್ಮದ ಭೂಮಿ ಹೌದು ಈ ಭೂಮಿಯಲ್ಲಿ ಉತ್ಪತ್ತಿ ಆದಂತವ್ರು ಕೋಟಿ ದೇವತರಿ ಎಲ್ಲರೂ ಹೌದ್ರಿ ತಾಯಿ ಗರ್ಭದಿಂದನೇ ಉತ್ಪತ್ತಿ ಆಗ್ಯಾರಂತಿ ಯಾವ ಮೂಲಸ್ತಂಭ ಮಹಾಪುರಾಣೇಖ ಕೊಡ್ತದ ಕೊಡ್ತದಲ್ರಿ ಮತ್ತೆ ನೀ ಏ ನಿನ್ನ ಬಿಟ್ಟು ನಾ ಹೊರಗೆ ಹೊರಗಿರ್ಲಕ್ಕ ನಿನಗ ಜಾಗ ಎಲ್ಲ ಮಾಸ್ತರ ಬೇಗ ಹೊರಗಿದ್ದೆ ತಿಳ್ಕೊ ಹೌದು ಮೂಲ ಸಾಬಿನ ಇದ್ದ ಏನಾಯ್ತು ಜೀವಾತ್ಮ ಜಿಗದ್ ಹೋದ್ ನನ್ನ ಶರೀರದೊಳಗಿಂದು ಹೌದು ಜಿಗದು ಹಾಬೇತ್ತು ತಿಳ್ಕೊ ಹೌದ್ರಿ ಮೋಲಾ ಸಾಹೇಬ್ ಮಖಂದಾರ್ ಇನ್ನ ಈಗ ಏನಾಯ್ತು ಏನಾಯಿತು ಹಾಳ್ತಾಯ್ತು ನೋಡಿರಿ ಒಯ್ಯ್ರಿ ಆತಾರೆ ಎಲ್ಲಿ ಮಶಿಬು ನಾಳಕ ಹೌದು ಭಾಳತನ ಇರಿ ಬೇಡ್ರಿ ಗುಬು ತಾಯಿ ಜಾತ್ರೆದು ಹಾಡದ ಎಲ್ಲಿ ಅಪುಲು ಅಪುಷಕನ ತಂದಿರಿ ಅಂತ ಹೇಳಿ ಒಯ್ದು ಜಲ್ದಿ ನಿನ್ನ ಊರಿಗೆ ಮುಟ್ಟಸ್ತಾರೆ ಹೌದು ನನ್ನ ಜೀ ಶರೀರದೊಳಗೆ ಜೀವಾತ್ಮ ಇತ್ತಂದ್ರ ಹೌದ್ರಿ ನಿನಗೆ ಎಲ್ಲನೂ ಕಾಣಕ್ಕೆ ಬರ್ತದೆ ಹೌದ್ರಲ್ಲ ನೀ ಎಲ್ಲ ಸ್ವರೂಪನೂ ತಾಳಕ್ಕೆ ಬರ್ತದೆ ಹೌದು ಅದಕ್ಕ ಹೆಣ್ಣಿನಿಂದ ಪರಬ್ರಹ್ಮನಾದಿ ಹೆಣ್ಣಿನಿಂದಲೇ ಸದ್ಗತಿ ಹೌದು ಹೆಣ್ಣಿನಿಂದಲೇ ನಿನಗ ಪರಮಾನಂದ ಪ್ರಾಪ್ತಿ ಮುಕ್ತಿ ದೊರೆಯುವುದಂತೇಳಿ ಹೇಳ್ತಾರ ಹೇಳ್ತಾರಲ್ರಿ ಅದಕ್ಕ ಜಾಣನು ಲೌಕಿಕ ಪಾರ್ಮಾರ್ಥನು ಎರಡನ್ನು ಮಾಡದೆ ಕೂಡಿ ನಡ್ಸುತ್ತೀಯ ನಿಂತೇಳಿ ಶ್ರೀಮನ್ಯುಷ್ ಗುಣ ಶಿವಯೋಗಿಗಳು ಹೇಳ್ತಾರ ಹೇಳ್ತಾರಲ್ರಿ ಯಾಕಂದ್ರ ನೀನು ಸಂಸಾರನು ಮಾಡು ಪಾರು ಮಾಡು ಹೌದ್ರಿ ಆದ್ರೆ ಎರಡರ ಮಧ್ಯ ಇರಲಿ ಅದು ಹೆಚ್ಚು ಮಾಡಬೇಡ ಕಡಿಮೆ ಲೌಕಿಕ ಪಾರ್ಮಾರ್ಥನು ಎರಡನ್ನು ಮಾಡದೆ ಕೂಡಿ ನಡೆಸುತ್ತಿ ಏನಂತ ಹೇಳ್ತಾರ ಹೇಳ್ತಾರಲ್ರಿ ಅದಕ್ಕೆ ನನ್ನ ತಾಯಿದಿಂದ ಮುಕ್ತಿ ಪಡೆದಂತವ್ರು ಇಂತಿಂತ ಶರಣರದಾರ ಹೌದ್ರಿ ಯಾವ ಹೇಮರಡ್ಡಿ ಮಲ್ಲಮ್ಮ ಹೌದ್ರಲ್ಲ ಗಂಡ ಹುಚ್ಚಿದ್ದ ಹೌದು ಅಂತವನಿಗೆ ಮಲ್ಲಿಕಾರ್ಜುನಿಗೆ ಪ್ರತ್ಯಕ್ಷ ಮಾಡ್ಯಾಳ ನನ್ನ ತಾಯಿ ಹೇಮರಡ್ಡಿ ಮಲ್ಲಮ್ಮ ಹೌದ್ರಲ್ಲ ಇಂತ ಮುಕ್ತಿಯನ್ನು ಕಲ್ಪಿಸ್ಯಾರ ಯಾರಿಗಿ ಹೇಮರಡ್ಡಿ ನಿನ್ನ ಗಂಡ ಎಂಬುವ ಗಂಡ ಸರಿಗೆ ಹೌದ್ರಲ್ಲ ಅದಕ್ಕೆ ನೋಡೋಣ ಏನೇನ್ ಹೇಳ್ತಾರ ನೋಡೋಣ್ರಿ ಮತ್ ಸಮಾಧಾನ ಹೋಲ್ರಿ ನೋಡೋಣ್ರಲ್ಲ ಏನೇನ್ ಹೇಳ್ತಾರ ಏ ದೈವ ದೇವರ ಅಂತ ಬಾಯಿ ಮಾಡದೇ ರೇ ಏ ಎಲ್ಲಿ ಅದನು ನಿಮ್ಮ ದೇವರ शास्रा हादे हो ್ರ ಎಲ್ಲಿಯದನ ತೋರೆ ಸೋ ನಿನ್ನ ಕಲಸಿದ ಗೌರವೇನ ಕರೆಸೋ தேவரந்தமல்ல கொடக நே சொல்ல தேவர்தோடக நே சொல்ல தேவர்த ಏ ಗೋಳ್ ಕೊಟ್ಟಿದ್ರ ಯಾರ ಕೇಳವರ ಯಾರ